ಎಲ್ಲರಿಗೂ ನಮಸ್ಕಾರ. ಗೀತೆಯ ಎರಡನೇ ಅಧ್ಯಾಯದ 5ನೇ ಶ್ಲೋಕ. ಗುರೂನ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀವ ಭೋಗಾನ್ ರುಧಿರ ಪ್ರದಿಗ್ಧಾನ್. ಇಲ್ಲಿ ಆ ಅರ್ಜುನ ಪುನಃ ಮತ್ತೆ ಆ ಗೀತಾಚಾರ್ಯನಂತಹ ಶ್ರೀಕೃಷ್ಣನಲ್ಲಿ ಕೇಳ್ತಾನೆ, ಇಂತಹ ಗುರುಗಳನ್ನು ಕೊಂದು ನಾನು ಯಾವ ಸಾಧನೆಯನ್ನು ಮಾಡಲಿ ಕೃಷ್ಣ, ಅಥವಾ ಅದರಿಂದ ನನಗೇನು ಬಂತು ಕೀರ್ತಿ? ಯಾರೇ ಆಗಲಿ ಸಾಮಾನ್ಯವಾಗಿ ನಮ್ಮಂಥ ಯಾರನ್ನು ಕೊಲ್ಲುವುದು ಪ್ರಪಂಚದಲ್ಲಿ ಅದು ನಮ್ಮ ಮನುಷ್ಯನ ಲಕ್ಷಣವೇ ಅಲ್ಲ. ಅಂತಹ ಒಂದು ವಿಶೇಷ ಪರಿಸ್ಥಿತಿಯಲ್ಲಿಯೂ ಸಹ ನೀನು ಹೇಳ್ತಾ ಇದ್ದಿ, ಆ ಕೌರವರ ಜೊತೆಗೆ ಯುದ್ಧ ಮಾಡುವಂತ ಹೇಳ್ತಾ ಇದೆಯಾ. ಅಲ್ಲಿರ್ತಕ್ಕಂಥವರು ಕುರುಕುಲ ಪಿತಾಮಹರಾದಂತಹ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಮುಂತಾದವರು. ಅಂಥವರ ಜೊತೆಗೆ ನಾನು ಯುದ್ಧವನ್ನು ಮಾಡಿ ಅವರನ್ನು ಕೊಂದು ನಾನು ಯಾವ ಒಂದು ಲೋಕವನ್ನು ಸೇರಲಿ ನಾನು ಅಂತ ಕೇಳ್ತಾನೆ. ಜೊತೆಗೆ ಅಕಸ್ಮಾತ್ ನಾನು ಅವರನ್ನು ಕೊಂದು ಮುಂದಿನ ಜೀವನದಲ್ಲಿ ನಾನೇನಾದರೂ ಜೀವನ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ನಾನೇನಾದರೂ ತಿಂತಾ ಇದ್ದೆ ಅಂತಿದ್ರೆ ಆ ತಿನ್ನುವ ಅನ್ನದ ಪ್ರತಿಯೊಂದು ಅನ್ನ ಕಣಗಳಲ್ಲಿ ಸಹ ಅವರ ರಕ್ತದ ಲೇಪನ ಅಂಟಿಕೊಂಡಿರುತ್ತದೆ. ಇದು ಅತ್ಯಂತ ಶೋಚನೀಯವಾದ ಪರಿಸ್ಥಿತಿ ಅಲ್ವೇ ಕೃಷ್ಣ, ನಾನು ಹೇಗೆ ಇವರನ್ನು ಯುದ್ಧ ಮಾಡಲಿ? ಮೊದಲೇ ಹೇಳಿದಾಗೆ ಮನೆಯಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ ಇವರೆಲ್ಲರ ಜೊತೆಗೆ ಇದ್ದಾಗ ಅವರ ಜೊತೆಗೆ ನಾವು ಗಲಾಟೆ ಮಾಡಿಕೊಂಡು ಇದ್ದು ಅವರ ಜೊತೆಗೆ ನಾವು ಗಲಾಟೆ ಮಾಡ್ಕೊಂಡಿದ್ದಾಗ ನಾಳೆ ಪುನಃ ಅವರ ಜೊತೆಗೇ ನಾವಿರಬೇಕು. ಯಾಕೆ ಒಂದೇ ಮನೆಯಲ್ಲಿ ಇರ್ತಕ್ಕಂಥವ್ರು, ಅವ್ರನ್ನ ಬಿಟ್ಟು ನಾವು ಜೀವನವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವ್ರ ಜೊತೆಗೆ ನಾವು ಹೇಗೆ ಹೊಂದಾಣಿಕೆಯನ್ನು ಮಾಡ್ಕೋಬೇಕು ಕೃಷ್ಣ ಅಂತ ಇಲ್ಲಿ ಅರ್ಜುನ ಕನಿಕರವಾದಂತಹ ಒಂದು ಪರಿಸ್ಥಿತಿಯಲ್ಲಿ ಆ ಗೀತಾಚಾರ್ಯನಂತಹ ಶ್ರೀಕೃಷ್ಣನಲ್ಲಿ ಬೇಡ್ಕೊಳ್ತಾನೆ ಈ ಶ್ಲೋಕದಲ್ಲಿ. ನಮಸ್ಕಾರ.